ಲಕ್ಷ್ಮೀ ವಿಚಾರ ಲಕ್ಷ್ಮೀ ವಿಚಾರ ಧನಲಕ್ಷ್ಮೀ ವಿಚಾರ ತಾಯಿ ಗೌಡ ನಿನ್ನ ಮನಸ್ಸಿನಲ್ಲಿ ಒಂದು ಲಕ್ಷ್ಮೀ ವಿಚಾರ ಕಟಕಟಾ ಅಂತ ನುಡಿತಾದ ನಿಜ ಅಂದ್ರೆ ನಿಜಾನು ಸುಳ್ಳು ಅಂದ್ರೆ ಸುಳ್ಳು ಸುಳ್ಳು ತಟ್ಪಡಬೇಡ ಬುಡಬಡಿಕೆ ರಾಮನ ಅಂತವಾ ನನ್ನೂರು ದೂರ ಅಲ್ಲ ದೇಸಾಲ ಕಡಪಾದ ಕಲ್ಲೂರು ಚಳ್ಳಕೆರೆ ತಾಲೂಕು ನಿನ್ನ ಮನೆಯಲ್ಲಿ ಒಂದು ಒಟ್ಟು ಒಂದು ಚೆಟ್ಟು ಒಂದು ಯಂತ್ರ ಒಂದು ಮಂತ್ರ ಒಂದು ಭೂತ ಒಂದು ಪ್ರೇತ ಒಂದು ಪೀಡೆ ಇದ್ರೆ ಒಂದು ಕಾಗದ ಬರೆದು ಪೋಸ್ಟ್ ಮಾಡಿ ನನ್ನ ಹೆಸರಿಗೆ ಕಳ್ಸಿಕೊಟ್ಬಿಡು ನಿಮ್ಮ ಮನೆ ಮುಂದೆ ಬಂದು ನಾನೇ ಕಂಟಕವನ್ನು ಕಳ್ಕೊಟ್ಬಿಡ್ತೀನಿ ಅರ್ಥವಾಯ್ತಾ ಓದ್ ವರ್ಷದಿಂದ ನಾನು ಹಣೆ ಬರ ಹಣೆ ಬರ ಅಂದ್ರೆ ಟೈಮು ಟೈಮ್ ಅಂದ್ರೆ ಗ್ರಾಚಾರ ಪಾಪ ಕೆಟ್ಟದಾಗೋಯ್ತು ನೀನು ಇಟ್ಟೆಜ್ಜೆ ಹಿಂದಕ್ಕೆ ಆಗೋಯ್ತು ತೊಟ್ಟ ಬಟ್ಟೆ ಚಂದಿ ಆಗೋಯ್ತು ಸೊಪ್ಸೋದಂಗೆ ಸೌದ ಬುಟ್ಟೆ ಪಾಪ ನಡೀತಾ ಇದನ್ನು ನಿಂತೋಗ್ಬಿಟ್ಟೆ ನಿಂತಿದ್ದು ಕುಂತೋಗ್ಬಿಟ್ಟೆ ಕುಂತಿದನು ಕುಸ್ತೋಗ್ಬಿಟ್ಟೆ ಕುಸ್ತಿದನು ಮಲಗೋಗ್ಬಿಟ್ಟೆ ಅಲೋಪ ಗೌಡ ಒಂದು ಹಣ ಮಾಡಬೇಕು ಆಸ್ತಿ ಮಾಡಬೇಕು ಒಂದು ಗದ್ದೆ ತೆಗಿಬೇಕು ಮುದ್ದು ಪೋರಿ ಹೆಣ್ಮಕ್ಳನ್ನ ಮದುವೆ ಮಾಡಬೇಕು ತಂದೆ ಅಂತ ಬದುಕಬೇಕು ಅಂತ ಹಣೆಯಲ್ಲಿ ಬರ್ದಿತ್ತು ಆದ್ರೆ ನಾನು ಅವಾಗಲೇ ಹೇಳದ್ನಲ್ಲಪ್ಪ ನೀನು ಹಣೆ ಬರ ಹಣೆ ಬರ ಅಂದ್ರೆ ಟೈಮು ಟೈಮು ಅಂದ್ರೆ ಗ್ರಾಚಾರ ಪಾಪ ಕೆಟ್ಟದ್ದಾಗೋಯ್ತು ಸೊಪ್ಸೋದಂಗೆ ಸೌದ ಪಾಪ ಮನೆಯಲ್ಲಿ ನಿಮ್ಮ ಅಪ್ಪ ಇದ್ದ ಬಾಳ ದೊಡ್ಡ ಮನುಷ್ಯ ನಿಮ್ಮಪ್ಪ ಬಾಳ ದೊಡ್ಡ ಮನುಷ್ಯ ನಾನ್ ಮಾಡೋದು ನನಗೆ ಸಾಕ್ಷಿ ನೀನ್ ಮಾಡೋದು ನಿನಗೆ ಸಾಕ್ಷಿ ನೀಡಿದ್ಕೆ ನಿಜವೇ ಸಾಕ್ಷಿ ತೋಡಕ್ಕೆ ಜಲವೇ ಸಾಕ್ಷಿ ಬಾಳ ದೊಡ್ಡ ಮನುಷ್ಯ ನಿಮ್ಮಪ್ಪ ಒಂದು ಊದ್ ಕಟ್ಟಿ ಕೊಟ್ಟರೆ ಊರಿಗೆ ಬೆಂಕಿ ಆಗ್ತದೆ ನಿಮ್ಮಪ್ಪ ನೀನ್ ಹೆಸರೇನಪ್ಪ ಗೌಡ ಮಾದೇಗೌಡ ಮಾದೇಗೌಡನ ಹೆಸರಿಗೆ ಮೇಷ ಋಷಭ ಮಿಥುನ ಕಟಕ ಸಿಂಹ ಕನ್ಯಾ ತುಲಾ ಋಚಿಕ ಧನುಷ್ ಮಕರ ಕುಂಭ ಮೀನ ಮಾದೇಗೌಡನ ಹೆಸರಿಗೆ ಮಾಡಿದ ಕೆಲಸ ಎಲ್ಲ ಕೈ ಹಿಡಿತಿದೆ ಕೇಳಪ್ಪ ಗೌಡ ಗೌಡ ನಾನೊಂದು ಹೇಳ್ತೀನಿ ಕೇಳ್ತೀಯ ಗೌಡ ಮಂಗಳವಾರ ದಿವಸ ಮಕಚೋರ ಮಾಡಬೇಡ ಬುಧವಾರ ದಿವಸ ಹೊಸ ತೊಡಬೇಡ ಬೇಸ್ತವಾರ ದಿವಸ ಬಡಲಾಗಿ ಪ್ರಯಾಣ ಹೋಗ್ಬೇಡ ಅರ್ಥವಾಯ್ತ ಬಹಳ ದೊಡ್ಡ ಮನುಷ್ಯನ್ ಮಗ ನೀನು ಬಹಳ ದೊಡ್ಡ ಮನುಷ್ಯನ್ ಮಗ ನಿಮ್ಗಾಗದೇ ಇರುವಂತ ಒಂದು ಮೀಸಿ ಕೊನೆ ಮೀಸಿ ಕೊನೆ ಅಂದ್ರೆ ಒಂದು ಗಂಡಸು ಜಾತಿ ಊರಲ್ಲಿ ನಿನ್ನ ಎದ್ರು ಬಿದ್ದದೆ ನಿಜ ಅಂದ್ರೆ ನಿಜಾನು ಸುಳ್ಳು ಅಂದ್ರೆ ಸುಳ್ಳು ಸುಳ್ಳು ತಡ್ಕೊತ ಬುಡ್ ಬುಡ್ಕೆ ರಾಮನಂತವ ನಿನ್ನ ಹಣ ಕೇಳುದಿಲ್ಲ ಆಸ್ತಿ ಕೇಳಿದ್ರೆ ಒಡವೆ ಕೇಳಿದಿಲ್ಲ ಬಂಗಾರ ಕೇಳುದಿಲ್ಲ ವಜ್ರ ಕೇಳಿದಿಲ್ಲ ವೈಢರ ಕೇಳಿದಿಲ್ಲ ಮೂರು ತಲ ಬೆಳ್ಳಿ ಮೂರು ತಲ ಬಂಗಾರ ಮೂರು ತಲ ಕಬ್ಬಣ್ಣ ತಂದ್ಕೊಪ್ಪ ಒಂದು ಗಟ್ಟಿ ಯಂತ್ರ ಮಾಡಿ ಮಾಡ ಬಲಗೆ ರಟ್ಟೆ ಕಟ್ಕೊಟ್ಬಿಡ್ತೀನಿ ಮೂರು ತಲ ಬೆಳ್ಳಿ ಮೂರು ತಲ ಬಂಗಾರ ಮೂರು ತಲ ಕಬ್ಣ್ಣ ಅಂತಂದ್ರೆ ಎದೆ ಬಿಡ್ಕೊಂಡು ಸಾಯಬೆಪ್ಪ ಗೌಡ ಮೂರು ತಲ ಬೆಳ್ಳಿ ಅಂತಂದ್ರೆ ಮೂರು ಬೆಳ್ಳುಳ್ಳಿ ಮೂರ್ತಲ ಬಂಗಾರ ಅಂತಂದ್ರೆ ಮೂರು ಕೊನೆ ಮೂರು ತಲ ಕಬ್ಬಣ ಅಂತಂದ್ರೆ ಮೂರು ತುಂಡು ಹಿಜಲು ತಂದ್ಕೊಪ್ಪು ನಿನ್ನ ಬಲಗೆ ರಟ್ಟೆಗೆ ಒಂದು ಗಟ್ಟಿ ಯಂತ್ರ ಮಾಡಿ ಕಟ್ಕೊಟ್ಬಿಡ್ತೀನಿ ಮುಂದಿನ ಅಮಾವಾಸ್ಯ ಬರಷ್ಟಲ್ಲಿ ನಿನ್ನ ವೈರಿ ಮಠಮಠ ಮಧ್ಯಾಹ್ನ ಮಠಮಠ ಮಂಗಳವಾರ ನಿನ್ನ ಮನೆ ಮುಂದೆ ರಕ್ತ ಕರ್ಕ ಸಾಯಿಲ್ಲ ಅಂತಂದ್ರೆ ಬಿಡುಬಿಟಿ ರಾಮಣ್ಣನ ಮಾತು ಏನಾಯ್ತು ಅಂತ ಕೇಳಿ ಮುಂದಿನ ಸಲ ನಾನು ಈ ಊರಿಗೆ ಬಂದಾಗ ಒಂದು ಕುರಿ ಒಂದು ಕೋಳಿ ಒಂದು ಆಡೋ ಎಮ್ಮೆ ಒಂದು ರೂಪಾಯಿ ಒಂದು ಪಲ ಬತ್ವ ರಾಗಿ ಜೋಳನ ತಂದ್ಕೊಪ್ಬಿಡು ಇಲ್ಲ ಅಂತಂದ್ರೆ ಬಕ್ಕರ ಮಗನ ನನ್ನ ಮನೆ ತುಳಿಬೇಡ ಅಂತ ಬೈತ್ ಕಳಿಸ್ಬಿಡು ಗೌಡ ಜನಕ್ಕೆ ಜನ ಸೇರಿದ್ರೆ ಜಾತ್ರೆ ಆಯ್ತು ಜನಕ್ಕೆ ಜನ ಸೇರಿದ್ರೆ ಜಾತ್ರೆ ಆಯ್ತು ಮನಕ್ಕೆ ಮನ ಸೇರಿದ್ರೆ ಮಾತಾಯ್ತು ನಿನ್ನಂತ ಜಮೀನ್ದಾರ ಮಗನ್ಗೆ ಕೂಡ ಒಂದು ಕಣಜ ಒಂದು ಕಚ್ಚೆ ಪೌಡಾಡಿ ಅರ್ಥವಾಯ್ತಾ ಮನೆಯಲ್ಲಿ ಯಾರಾದರೂ ಮುತ್ತ ಇದೆ ಲಕ್ಷ್ಮೀರಿದ್ರೆ ಕೂಗು ನಾನೇನ್ ನಿನ್ನ ಮುತ್ತು ರತ್ನ ವಜ್ರ ಉಡಿಗಳನ್ನ ಕೇಳಿಲ್ಲ ರಾಶಿ ರಾಶಿ ಸಂಪತ್ತನ್ನ ಕೇಳಿಲ್ಲ ಒಂದು ಜೋಡಿ ಮರದಲ್ಲಿ ಒಂದಿಷ್ಟು ರಾಗಿಯೋ ಬತ್ತನ ಜೋಳನ ತಂದ್ಕೊಪ್ಬಿಡು ಹಂಗೆ ನಿನ್ನ ಹಳೆ ಶರ್ಟೋ ಪ್ಯಾಂಟೋ ಕೋಟೋ ಇದ್ರೆ ಕೊಟ್ಬಿಡು ನಿನ್ನ ಹೆಸರಿಕೆ ಊರು ಮೆರವಣಿಗೆ ಮಾಡ್ಬಿಡ್ತೀನಿ 给我的